ಜಗಳ ಬಿಡಿಸೋಕ್ ಹೋದ ಆಳಂದ ಕಾನ್ಸ್ಟೇಬಲ್ ಮೇಲೆ ಹಲ್ಲೆ ಮಾಡಿರುವಂತಹ ಘಟನೆ ಕಲಬುರಗಿ ಜಿಲ್ಲೆಯ ಆಳಂದ ಪಟ್ಟಣದಲ್ಲಿ ನಡೆದಿದೆ. ಆಳಂದ ಪಟ್ಟಣದ ಚಿಲ್ಲಾಳ ಪೆಟ್ರೋಲ್ ಪಂಪ್ ಬಳಿ ಬುಲೆರೋ ಹಾಗೆಯೇ ಟಮ್ ಟಮ್ ಆಟೋ ಮಧ್ಯೆ ಅಪಘಾತವಾಗಿತ್ತು. ಸಮಸ್ಯೆ ಬಗೆಹರಿಸೋಕೆ ಹೋದ ಕಾನ್ಸ್ಟೇಬಲ್ ಮೇಲೆ ಯುವಕರು ಹಲ್ಲೆ ಮಾಡಿದ್ದಾರೆ.
ಇತ್ತೀಚೆಗೆ ಭಾರತದ ಕೆಲವು ಕಡೆ ಯುವತಿಯರ ದೇಹಗಳನ್ನ ತುಂಡು ಮಾಡಿ ಬಿಸಾಕಿದ ಘಟನೆ ನಡೆದಿದ್ವು. ಇಂಥ ಘಟನೆ ಬ್ರಿಟನ್ನಲ್ಲೂ ಸಂಭವಿಸಿದೆ. ದ್ವೇಷಕ್ಕಾಗಿ ಪತಿಯೇ ತನ್ನ ಮನೆಯ ಬೆಡ್ರೂಮ್ನಲ್ಲಿ ಪತ್ನಿಯನ್ನ ಚೂರಿಯಿಂದ ಇರಿದು ಸಾಯಿಸಿದ್ದಲ್ಲದೆ ಆಕೆಯ ದೇಹವನ್ನ ಇನ್ನೂರಕ್ಕೂ ಹೆಚ್ಚು ತುಂಡು ಮಾಡಿದ್ದ. ಸದ್ಯ ಆರೋಪಿ ಮೆಟ್ಸನ್ ತಪ್ಪನ್ನ ಒಪ್ಪಿಕೊಂಡಿದ್ದು ಇವತ್ತು ಶಿಕ್ಷೆ ಪ್ರಕಟವಾಗಲಿದೆ.
ವ್ಯಕ್ತಿಯನ್ನ ಅಪಹರಿಸಿ ದರೋಡೆ ಮಾಡಿದ ಆರೋಪಿಗಳನ್ನ ಕೊಡಗು ಪೊಲೀಸರು ಬಂಧಿಸಿದ್ದಾರೆ. ಕೊಡಗು ಜಿಲ್ಲೆ ಕುಶಾಲನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಏಪ್ರಿಲ್ ನಾಲ್ಕರಂದು ಬಸವನಹಳ್ಳಿ ಗ್ರಾಮದ ಹೇಮಂತ್ ಅನ್ನೋರನ್ನ ಬಲವಂತವಾಗಿ ಸ್ಕಾರ್ಪಿಯೋ ವಾಹನದಲ್ಲಿ ದರೋಡೆಕೋರರು ಅಪಹರಿಸಿದ್ರು. ಬೆಟ್ಟದಪುರ ರಸ್ತೆಯಲ್ಲಿ ಚಾಕು ತೋರಿಸಿ ಬೆದರಿಕೆ ಹಾಕಿ ದರೋಡೆ ಮಾಡಿದ್ರು. ಪ್ರಕರಣ ಸಂಬಂಧ ಎಂಟು ಆರೋಪಿಗಳನ್ನ ಬಂಧಿಸಲಾಗಿದೆ.
ಕರ್ನಾಟಕ ಆಂಧ್ರಪ್ರದೇಶ ಗಡಿಯಲ್ಲಿ ಭಾರೀ ಪ್ರಮಾಣದ ಸ್ಫೋಟಕಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ನಂಗಲಿ ಚೆಕ್ಪೋಸ್ಟ್ ಮುಖಾಂತರ ಕಾರಿನಲ್ಲಿ ಆರೋಪಿಗಳು ಸಾವಿರದ ಇನ್ನೂರು ಜಿಲೆಟಿನ್ ಕಡ್ಡಿ, ಏಳು ಬಾಕ್ಸ್ ವೈರ್, ಆರು ಡಿನೋ ಡಿಟೋನೇಟರ್ ಸಾಗಿಸ್ತಾ ಇದ್ರು. ಸ್ಫೋಟಕ ಸಾಗಿಸ್ತಾ ಇದ್ದಂತಹ ಜಾಕೀರ್ ಹುಸೇನ್ನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.
ಇದೀಗ ರಣ ಬಿಸಿಲಿನ ಪ್ರಮುಖ ಸುದ್ದಿ ನೋಡೋಣ. ಬೆಂಗಳೂರಲ್ಲಿ ದಿನದಿಂದ ದಿನಕ್ಕೆ ಬಿಸಿಲು ಹೆಚ್ಚಾಗ್ತಾ ಇದೆ. ಪ್ರತಿದಿನ ಮೂವತ್ತೆಂಟರಿಂದ ನಲವತ್ತು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ದಾಖಲಾಗ್ತಾ ಇದೆ. ಬಿಸಿಲು ಹೆಚ್ಚಾದಂತೆ ಬಿಸಿ ಗಾಳಿ ಕೂಡ ಹೆಚ್ಚಾಗಿದೆ. ಬಿಸಿ ಗಾಳಿಯಿಂದ ಐನೂರ ಅರವತ್ತೊಂಬತ್ತು ಮಂದಿಗೆ ಆರೋಗ್ಯ ಸಮಸ್ಯೆಗಳಾಗಿವೆ. ಹೆಚ್ಚಿನ ತಾಪಮಾನದಿಂದ ಎಂಬತ್ತೈದು ವರ್ಷದ ವೃದ್ಧರೊಬ್ಬರಿಗೆ ಹೀಟ್ ಸ್ಟ್ರೋಕ್ ಆಗಿದೆ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆ ತನಕ ಓಡಾಡದಂತೆ ಹಿರಿಯ ನಾಗರಿಕರಿಗೆ ಆರೋಗ್ಯ ಇಲಾಖೆ ಸೂಚಿಸಿದೆ.
ಬೀದರ್ನ ದೇವಸ್ಥಾನಗಳಲ್ಲಿ ಬಿಸಿಲಿನ ಝಳ ತಡೆಗಟ್ಟಲು ನೆರಳಿನ ವ್ಯವಸ್ಥೆ ಮಾಡಲಾಗ್ತಾ ಇದೆ. ಭಕ್ತರ ಆರೋಗ್ಯ ದೃಷ್ಟಿಯಿಂದ ಎಚ್ಚೆತ್ತ ಧಾರ್ಮಿಕ ದತ್ತಿ ಇಲಾಖೆ ದೇವಸ್ಥಾನಗಳಲ್ಲಿ ನೆರಳಿನ ವ್ಯವಸ್ಥೆ ಹಾಗೂ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡ್ತಾ ಇದೆ. ಭಾಲ್ಕಿ ತಾಲೂಕಿನ ಖಾನಾಪುರ ಗ್ರಾಮದ ಶ್ರೀ ಕ್ಷೇತ್ರ ಮೈಲಾರ ಮಲ್ಲಣ್ಣ ದೇವಸ್ಥಾನದಲ್ಲಿ ಭಕ್ತರಿಗೆ ಬಿಸಿಲಿನಿಂದ ತೊಂದರೆ ಆಗದಂತೆ ನೆರಳಿನ ವ್ಯವಸ್ಥೆ ಮಾಡಲಾಗಿದೆ.
ದೆಹಲಿಯಲ್ಲೂ ಭಾರೀ ಬಿಸಿಲಿನ ಧಗೆ ಇದೆ. ಹಗಲೊತ್ತಷ್ಟೇ ಅಲ್ಲ, ರಾತ್ರಿ ಎಂಟು ಗಂಟೆ ಆದರೂ ನಲವತ್ತು ಡಿಗ್ರಿ ಉಷ್ಣಾಂಶವಿದೆ. ಬಿಸಿಲಿನ ಝಳದ ಜೊತೆ ವಾಹನಗಳ ಓಡಾಟದಿಂದಲೂ ಈ ಪ್ರಮಾಣದ ಉಷ್ಣಾಂಶ ಇದೆ. ಏಪ್ರಿಲ್ ಹದಿನೈದರ ತನಕ ಇದೇ ರೀತಿ ಉಷ್ಣಾಂಶ ಇರಲಿದೆ ಅಂತ ವರದಿಯಾಗಿದೆ.
ಕುಡಿಯಲು ನೀರಿಲ್ಲದೆ ಗ್ರಾಮಸ್ಥರು ಪರದಾಡುತ್ತಿರುವ ಘಟನೆ ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಕಮಲನಾಯಕನ ತಾಂಡ್ಯದಲ್ಲಿ ನಡೆದಿದೆ. ಸಮರ್ಪಕವಾಗಿ ಗ್ರಾಮ ಪಂಚಾಯಿತಿ ನೀರು ಬಿಡ್ತಾ ಇಲ್ಲ ಅಂತ ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ. ನೀರಿನ ಬಗ್ಗೆ ಸಮಸ್ಯೆ ಕೇಳಲು ಹೋದ್ರೆ ಗ್ರಾಮ ಪಂಚಾಯಿತಿ ಪಿಡಿಒ ಉಡಾಫೆ ಉತ್ತರವನ್ನ ಕೊಡ್ತಿದ್ದಾರಂತೆ.
ಗದಗ ನಗರದ ಇಪ್ಪತ್ತೇಳನೇ ವಾರ್ಡ್ನಲ್ಲಿ ಮಳೆಗಾಗಿ ಮಹಿಳೆಯರು ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ತಾಮ್ರದ ಬಿಂದಿಗೆ ತುಂಬಿಟ್ಟು ಮಕ್ಕಳ ತಲೆಯ ಮೇಲೆ ಗುರ್ಜಿ ಆಟವಾಡಿ ಪೂಜೆ ನೆರವೇರಿಸಿದ್ದಾರೆ. ಬಿಸಿಲಿನ ತಾಪಕ್ಕೆ ವೃದ್ಧರು, ಮಕ್ಕಳು, ಬಾಣಂತಿಯರು ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದ್ದಾರೆ. ಪ್ರಾಣಿ ಪಕ್ಷಿಗಳಿಗೆ ನೀರು, ಆಹಾರ ಸಿಗ್ತಾ ಇಲ್ಲ. ಹೀಗಾಗಿ ಮಹಿಳೆಯರು ಮಳೆರಾಯನ ಮೊರೆ ಹೋಗಿದ್ದಾರೆ.
ಬೇಸಿಗೆಯಲ್ಲಿ ನೀರಿಗಾಗಿ ಹಾಹಾಕಾರ ಹೆಚ್ಚಾಗ್ತಾ ಇದೆ. ಸುಡು ಬಿಸಿಲಿಗೆ ಜನರು ತತ್ತರಿಸಿ ಹೋಗಿದ್ದಾರೆ. ಕಾಡು ಪ್ರಾಣಿಗಳು ನೀರಿಗಾಗಿ ಪರದಾಡ್ತಾ ಇದೆ. ಹೀಗಾಗಿ ಕೊಪ್ಪಳದ ಕಾರಟಗಿ ತಾಲೂಕಿನ ಕುಂಟೋಜಿ ಅರಣ್ಯ ಪ್ರದೇಶದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ನೀರು, ಆಹಾರವನ್ನ ಒದಗಿಸಲಾಗ್ತಾ ಇದೆ. ಗಂಗಾವತಿಯ ಕಿಷ್ಕಿಂದ ಚಾರಣ ಬಳಗ ಹಾಗೂ ರಾಮನಗರದ ಕ್ಲೀನ್ ಅಂಡ್ ಗ್ರೀನ್ ಫೋರ್ಸ್ ತಂಡದ ನೂರಾರು ಮಂದಿ ಈ ಮಾನವೀಯತೆ ಕಾರ್ಯ ಮಾಡ್ತಿದ್ದಾರೆ.
ದಾವಣಗೆರೆಯಲ್ಲಿ ಬಿಸಿಲಿನ ತಾಪ ಜನರನ್ನ ಹೈರಾಣಾಗಿಸಿದೆ. ಜನ ಜಾನುವಾರುಗಳ ಜೊತೆಗೆ ಪ್ರಾಣಿ ಪಕ್ಷಿಗಳು ಕೂಡ ಜೀವಜಲದ ಅಭಾವ ಕಾಡ್ತಾ ಇದೆ. ಈ ಮಧ್ಯೆ ಪಕ್ಷಿಗಳಿಗೆ ನೀರನ್ನ ಒದಗಿಸಲು ಜಿಲ್ಲಾಧಿಕಾರಿ ಡಾಕ್ಟರ್ ಎಂವಿ ವೆಂಕಟೇಶ್ ಸರ್ಕಾರಿ ಕಟ್ಟಡಗಳ ಮೇಲೆ ನೀರನ್ನ ಇಡೋದಕ್ಕೆ ಆದೇಶವನ್ನು ಕೊಟ್ಟಿದ್ದಾರೆ. ಅದರಂತೆ ಸರ್ಕಾರಿ ಕಟ್ಟಡಗಳ ಮೇಲೆ ಅಧಿಕಾರಿಗಳು ಪಕ್ಷಿಗಳಿಗೆ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಆಂಧ್ರಪ್ರದೇಶದಲ್ಲಿ ತಾನು ಅಧಿಕಾರಕ್ಕೆ ಬಂದ್ರೆ ಮದ್ಯದ ಬೆಲೆಯನ್ನ ಇಳಿಸೋದಾಗಿ Chandrababu Naidu ನೇತೃತ್ವದ ಟಿಡಿಪಿ ಭರವಸೆ ಕೊಟ್ಟಿದೆ. ಈ ಮೂಲಕ ರಾಜ್ಯದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿರುವಂತಹ ಮದ್ಯಪ್ರಿಯರ ಮತವನ್ನ ಬುಟ್ಟಿಗೆ ಹಾಕೊಳ್ಳೋ ಪ್ರಯತ್ನ ಮಾಡಿದೆ. ಜಗನ್ ಸರ್ಕಾರ ಮದ್ಯದ ದರವನ್ನು ಭಾರೀ ಪ್ರಮಾಣದಲ್ಲಿ ಏರಿಕೆ ಮಾಡಿದೆ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ರೇಟ್ ಇಳಿಸ್ತೀವಿ ಅಂತ ಹೇಳ್ಕೊಂಡಿದ್ದಾರೆ.
ಏಪ್ರಿಲ್ ಹದಿನಾಲ್ಕರಂದು ಪ್ರಧಾನಿ ಮೋದಿ ಕರುನಾಡಿಗೆ ಆಗಮಿಸಲಿದ್ದು, ಚಿಕ್ಕಬಳ್ಳಾಪುರದಲ್ಲಿ ಮಧ್ಯಾಹ್ನ ಮೂರು ಗಂಟೆಗೆ ಸಮಾವೇಶವನ್ನು ನಡೆಸಲಿದ್ದಾರೆ. ಅಲ್ಲದೆ ಬೆಂಗಳೂರು ವ್ಯಾಪ್ತಿಯಲ್ಲೂ ಪ್ರಚಾರ ನಡೆಸಲಿರುವ ಮೋದಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ರೋಡ್ ಶೋ ನಡೆಸಲಿದ್ದಾರೆ.
ಮಧ್ಯಪ್ರದೇಶದ ಜಬಲ್ಪುರದಲ್ಲಿ ಮೋದಿ ಬೃಹತ್ ರೋಡ್ ಶೋ ನಡೆಸಿದ್ರು. ರೋಡ್ ಶೋ ವೇಳೆ ರಸ್ತೆಯುದ್ದಕ್ಕೂ ನೆರೆದಿದ್ದ ಜನರತ್ತ ಕಮಲದ ಚಿಹ್ನೆ ತೋರಿಸಿ ಮತಯಾಚನೆಯನ್ನ ಮಾಡಿದ್ರು. ಮೋದಿ ಕಂಡ ಬಿಜೆಪಿ ಕಾರ್ಯಕರ್ತರು ಮೋದಿ ಪರ ಜೈಕಾರ ಕೂಗಿದ್ರು.
ಭಾರತದಲ್ಲಿ ನಡೀತಾ ಇರೋ ಎಲೆಕ್ಷನ್ ವಿಶ್ವದ ಹೊರಗಡೆಯೂ ಸದ್ದು ಮಾಡ್ತಾ ಇದೆ. ವಿದೇಶದಲ್ಲಿರೋ ಬಿಜೆಪಿ ಬೆಂಬಲಿಗರು ಮೋದಿಗೆ ಬೆಂಬಲ ನೀಡಿ ಘೋಷಣೆ ಕೂಗಿದ್ದಾರೆ. ಅಮೆರಿಕದ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಪ್ರಚಾರ ಮಾಡಿದ್ದು, ಈ ಬಾರಿ ಬಿಜೆಪಿ ನಾನೂರಕ್ಕೂ ಅಧಿಕ ಸೀಟ್ ಗೆಲ್ಲುತ್ತೆ ಅಂತ ವಿಶ್ವಾಸ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ.
ಮೊಜಾಂಬಿಕ್ನ ಉತ್ತರ ಕರಾವಳಿಯಲ್ಲಿ ದೋಣಿ ಮಗುಚಿ ತೊಂಬತ್ತೊಂದಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ. ಸುಮಾರು ನೂರ ಮೂವತ್ತು ಜನರನ್ನ ಹೊತ್ತ ಮೀನುಗಾರಿಕಾ ದೋಣಿ ನಾಂಪುಲಾ ಪ್ರಾಂತ್ಯದ ಬಳಿಯ ದ್ವೀಪಕ್ಕೆ ಹೋಗ್ತಾ ಇದ್ದಾಗ ಈ ಅಪಘಾತ ಸಂಭವಿಸಿದೆ. ದೋಣಿಯು ಓವರ್ಲೋಡ್ ಆಗಿದ್ರಿಂದ ಘಟನೆ ಸಂಭವಿಸಿದೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಮೃತರಲ್ಲಿ ಅನೇಕ ಮಕ್ಕಳೂ ಸೇರಿದ್ದಾರೆ ಅಂತ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ.
ಕೇರಳದ ವಯನಾಡಿನಲ್ಲಿ ಫೆಬ್ರವರಿ ಹದಿನೆಂಟರಂದು ಪಶು ವೈದ್ಯಕೀಯ ಕಾಲೇಜ್ ವಿದ್ಯಾರ್ಥಿ ಸಿದ್ಧಾರ್ಥನ್ ಆತ್ಮಹತ್ಯೆ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಈ ವಿದ್ಯಾರ್ಥಿಗೆ ತನ್ನ ಹಿರಿಯ ವಿದ್ಯಾರ್ಥಿಗಳ ಗುಂಪೊಂದು ಸತತ ಇಪ್ಪತ್ತೊಂಬತ್ತು ಗಂಟೆಗಳ ಕಾಲ ರ್ಯಾಗಿಂಗ್ ಮಾಡಿದ್ದು, ಇದರಿಂದ ನೊಂದಂತಹ ಆತ ತನ್ನ ಹಾಸ್ಟೆಲ್ನ ಬಾತ್ರೂಮ್ನಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದ ಅಂತ ತನಿಖೆಯಿಂದ ತಿಳಿದು ಬಂದಿದೆ.
ಅಮೆರಿಕದ ಡೆನ್ವೀರ್ ಬಳಿ ಬೋಯಿಂಗ್ ವಿಮಾನದ ಮೇಲಿದ್ದ ಕವರ್ ಭಾರೀ ಗಾಳಿಗೆ ಹಾರಿ ಹೋದ ವಿಡಿಯೋ ಒಂದು ವೈರಲ್ ಆಗಿದೆ. ಟೇಕ್ ಆಫ್ ಆಗಿದ್ದೇ ತಡ ವಿಮಾನದ ಮೇಲಿದ್ದ ಸ್ಟಿಕ್ಕರ್ ಕವರ್ ಹಾರಿ ಹೋಗಿತ್ತು. ಈ ಬಗ್ಗೆ ಕಂಪನಿ ತನಿಖೆಗೆ ಆದೇಶಿಸಿದೆ.
ಹ್ಯಾಟ್ರಿಕ್ ಸೋಲಿನಿಂದ ಕಂಗೆಟ್ಟಿದ್ದ ಮುಂಬೈ ಇಂಡಿಯನ್ಸ್ ಕೊನೆಗೂ ಗೆಲುವಿನ ಖಾತೆಯನ್ನು ತೆರೆದಿದೆ. ಮೊದಲು ಬ್ಯಾಟಿಂಗ್ ಮಾಡಿದ ಮುಂಬೈ ಐದು ವಿಕೆಟ್ ನಷ್ಟಕ್ಕೆ ಇನ್ನೂರ ಮೂವತ್ನಾಲ್ಕು ರನ್ ಕಲೆ ಹಾಕಿತು. ಈ ಬೃಹತ್ ರನ್ ಬೆನ್ನತ್ತಿದ ಡೆಲ್ಲಿ ಕ್ಯಾಪಿಟಲ್ಸ್ ಎಂಟು ವಿಕೆಟ್ ನಷ್ಟಕ್ಕೆ ಇನ್ನೂರ ಐದು ರನ್ ಗಳಿಸಿ ಸೋಲನ್ನು ಒಪ್ಪಿಕೊಳ್ತು. ಇನ್ನು ಮತ್ತೊಂದು ಪಂದ್ಯದಲ್ಲಿ ಗುಜರಾತ್ ಟೈಟನ್ಸ್ ವಿರುದ್ಧ ಲಕ್ನೋ ಮೂವತ್ಮೂರು ರನ್ಗಳ ಗೆಲುವನ್ನು ದಾಖಲಿಸಿದೆ. ಲಕ್ನೋ ಐದು ವಿಕೆಟ್ ನಷ್ಟಕ್ಕೆ ನೂರ ಅರವತ್ಮೂರು ರನ್ ಕಲೆ ಹಾಕಿತ್ತು. ನೂರ ಅರವತ್ಮೂರು ರನ್ ಬೆನ್ನತ್ತಿದ ಗುಜರಾತ್ ಹದಿನೆಂಟು ಪಾಯಿಂಟ್ ಐದು ಓವರ್ಗಳಲ್ಲಿ ನೂರ ಮೂವತ್ತು ರನ್ಗೆ ಆಲ್ಔಟ್ ಆಗಿದೆ.
ಮೊದಲ ಎರಡು ಪಂದ್ಯ ಗೆದ್ದು ಬಳಿಕ ಎರಡು ಪಂದ್ಯ ಸೋತಿರುವ ಹಾಲಿ ಚಾಂಪಿಯನ್ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಇವತ್ತು ಬಲಿಷ್ಠ ಕೋಲ್ಕತ್ತಾದ ಸವಾಲು ಎದುರಿಸಲು ಸಜ್ಜಾಗಿದೆ. ಚೆನ್ನೈನ ಚೆಪಾಕ್ನಲ್ಲಿ ಇವತ್ತು ಸಂಜೆ ಏಳು ಮೂವತ್ತಕ್ಕೆ ಪಂದ್ಯ ನಡೆಯಲಿದ್ದು, ಸಿಎಸ್ಕೆ ಗೆಲುವಿನ ಹಳಿಗೆ ಮರಳುವ ಕಾತರದಲ್ಲಿದೆ. ಈವರೆಗೂ ಆಡಿರುವ ಮೂರು ಪಂದ್ಯಗಳಲ್ಲೂ ಗೆದ್ದಿರುವ ಕೆಕೆಆರ್ ಚೆನ್ನೈ ಸೋಲಿಸಿ ಅಂಕಪಟ್ಟಿಯಲ್ಲಿ ಮೊದಲ ಸ್ಥಾನಕ್ಕೇರೋದಕ್ಕೆ ಸಿದ್ಧವಾಗಿದೆ.
ಬ್ರಿಟನ್ನ ಸಟನ್ನಲ್ಲಿ ಇಂಟರ್ನ್ಯಾಷನಲ್ ಥ್ರೋಬಾಲ್ ಪಂದ್ಯಾವಳಿಗೆ ಚಾಲನೆ ಸಿಕ್ಕಿದೆ. ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಐಟಿಸಿಯ general secretary doctor D Ramanna, ಉಪಾಧ್ಯಕ್ಷ doctor S Mani, doctor Ramu, Sampoorna Hegde ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ಕೆಯುಕೆ ಸ್ಪೋರ್ಟ್ಸ್ ಕ್ಲಬ್ ಬ್ರಿಟನ್ ಹಾಗೂ ಏಷ್ಯನ್ ಸ್ಪೋರ್ಟ್ಸ್ ಹಾಗೇನೆ ಕಲ್ಚರ್ ಕ್ಲಬ್ ವತಿಯಿಂದ ಪಂದ್ಯಾವಳಿ ಆಯೋಜನೆ ಮಾಡಲಾಗಿದೆ. ಕ್ರೀಡೆಯಿಂದ ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ಸುಧಾರಣೆ ಬಗ್ಗೆ ಗಣ್ಯರು ಮಾತನಾಡಿದರು.
ಸಿನಿಮಾಗೆ ಸಂಬಂಧಪಟ್ಟಂತಹ ಸುದ್ದಿಗಳನ್ನ ನೋಡ್ತಾ ಹೋಗೋಣ. ಇವತ್ತು ಅಲ್ಲು ಅರ್ಜುನ್ ಬರ್ತ್ಡೇ. ಈ ಪ್ರಯುಕ್ತ ಪುಷ್ಪ ಟು ಚಿತ್ರತಂಡದಿಂದ ಭರ್ಜರಿ ಗಿಫ್ಟ್ ಸಿಗಲಿದೆ. ಬಹು ನಿರೀಕ್ಷಿತ ಪುಷ್ಪ ಟು ಚಿತ್ರದ ಟೀಸರ್ ಬೆಳಗ್ಗೆ ಹನ್ನೊಂದು ಗಂಟೆ ಏಳು ನಿಮಿಷಕ್ಕೆ ರಿಲೀಸ್ ಆಗಲಿದೆ.